ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಭಾರ್ಗವ್ ಶರ್ಮಾ ಕಣೆ ನಾನು. ಒಂದೇ ಮಾತು ನಂದು. ನಿನಗೆ ತೊಂದರೆ ಕೊಡ್ತೀನಿ ಅಂದರೆ ಕೊಟ್ಟೇ ಕೊಡ್ತೀನಿ. ಕೊಡೋದಿಲ್ಲ ಅಂದರೆ ಕೊಡೋದಿಲ್ಲ ಅಷ್ಟೇ. ಇದು ನಿನಗೆ ಚೆನ್ನಾಗಿ ಗೊತ್ತಿದೆ ಎಂದ. ಅವಳು ಮಾತನಾಡಲಿಲ್ಲ. ಈಗ ಏನು, ನೀನು ಈ ಚೆಕ್ ತಗೋಬೇಕಂದ್ರೆ ನಮಗೆ ಲಾಭ ಆಗಬೇಕು ತಾನೆ? ಕೇಳಿದ ಸಮಾಧಾನದಿಂದ. ಹೌದೆಂಬಂತೆ ತಲೆ ಆಡಿಸಿದಳು ಪೂರ್ಣ. ಸರಿ, ನೀನು ನಮಗೆ ಕೊಡೋ ಲಡ್ಡು ಬಾಕ್ಸ್ನಲ್ಲಿ ಒಂದು ಚಿಕ್ಕ ಕೂಪನ್ ಇಡೋ ವ್ಯವಸ್ಥೆ ಮಾಡು. ಅದರಲ್ಲಿ ನಿನ್ನ ಈ ಶುಗರ್ಲೆಸ್ ಅಂಗಡಿ ಡೀಟೇಲ್ಸ್ ಹಾಕು. ಫಂಕ್ಷನ್ಸ್ಗೆಲ್ಲ ಲಡ್ಡು ಮಾಡಿಕೊಡ್ತೀವಿ ಅಂತಲೂ ಬರೆದಿರು. ಆ ಕೂಪನ್ ಮೂಲಕ ಯಾರು ನಿನ್ನ ಹತ್ರ ಬಂದು ಲಡ್ಡು ಆರ್ಡರ್ ಕೊಡ್ತಾರೋ ಅವರಿಗೆ ಏನಾದರೂ Offer ಕೊಟ್ಟು ಶುಗರ್ಲೆಸ್ ಲಡ್ಡು ಮಾಡಿಕೊಡು ಎಂದವನ ಮಾತು ತಡೆದು, ನಾನು ಮಾಡೋ ಲಡ್ಡು ಶುಗರ್ಲೆಸ್ ಅಲ್ಲ ಎಂದಳು ಅವನ ಮಾತು ಸರಿಪಡಿಸುವಂತೆ. ಹಾಂ ಅದೇ, ಆ ಆರ್ಡರ್ನಿಂದ ಬರೋ ಲಾಭದಲ್ಲಿ ಫೈವ್ ಪರ್ಸೆಂಟ್ ನಮಗೆ ಕೊಡು ಸಾಕು ಎಂದ. ಅವನ ಉಪಾಯ ಕೇಳಿ ಯೋಚನೆ ಮಾಡುತ್ತಾ ನಿಂತಳು ಪೂರ್ಣ. ಅಷ್ಟಕ್ಕೂ ಅವನಿಗೆ ಆ ಲಾಭ ಬೇಕಿರಲಿಲ್ಲ. ಶರಾವತಿಯವರು ಹೇಳಿದ್ದ ಲಾಭವೇ ಸಾಕಿತ್ತವನಿಗೆ. ಆದರೆ ಅವಳನ್ನು ಒಪ್ಪಿಸಬೇಕಿತ್ತಲ್ಲ, ಹಾಗಾಗಿ ತಾನೇ ಉಪಾಯ ಯೋಚಿಸಿ ಹೇಳಿದ. ಆದರೆ ನನಗೆ ಬರೋ ಲಡ್ಡು ಆರ್ಡರ್ ಕೂಪನ್ ನೋಡಿಕೊಂಡೇ ಬಂದಿದ್ದಾರೆ ಅಂತ ಹೇಗೆ ಗೊತ್ತಾಗುತ್ತೆ? ಆ ಕೂಪನ್ ತಗೊಂಡು ಬರಬೇಕು ಅಂತ ಕೆಳಗಡೆ ಬರೆದು ಹಾಕು. ಅಷ್ಟಕ್ಕೂ ಲಡ್ಡು ಆರ್ಡರ್ ಕೊಡೋದಕ್ಕೆ ಬರೋರಿಗೆ ಹೇಗೆ ನಿಮ್ಮ ಅಂಗಡಿ ಲಿಂಕ್ ಸಿಕ್ತು ಅಂತ ಕೇಳೋಕೆ ಆಗೋಲ್ವೇನೆ ನಿನಗೆ? ಲಡ್ಡು ಬಿಟ್ಟರೆ ಬೇರೆ ಏನಾದರೂ ಸ್ವೀಟ್ ಮಾಡ್ತೀಯಾ ನೀನು? ಇಲ್ಲ ತಾನೆ? ಒಂದು ಚಿಕ್ಕ ಉಪಾಯ ಹೊಳೆಯೋದಿಲ್ಲ ನಿನ್ನ ತಲೆಯಲ್ಲಿ. ಅದೇನು ಬಿಸ್ನೆಸ್ ಮಾಡ್ತೀಯೋ ನೀನು ಆಡಿಕೊಂಡ ಅವಳನ್ನು. ನಿಮಗೆ ಕಡಿಮೆ ಲಾಭ ಆದಾಗೆ ತಾನೇ ಇದು ಎಂದಳು ಅವನನ್ನು ನೋಡುತ್ತಾ. ಅವಳ ಮಾತಿಗೆ ಕಿರಿಕಿರಿ ಎನ್ನಿಸಿ ಒಮ್ಮೆ ಕಣ್ಮುಚ್ಚಿ ತೆಗೆದು ನಿಯಂತ್ರಿಸಿಕೊಂಡವ, ಸರಿ ಹಾಗಾದರೆ ಬರೋ ಆರ್ಡರ್ಗಳಲ್ಲಿ ಫೈವ್ ಪರ್ಸೆಂಟ್ ಲಾಭ ನೀನೇ ಇಟ್ಕೋ, ಉಳಿದಿದ್ದನ್ನು ನಮಗೆ ಕೊಡು ಎಂದ. ಅದೇಗಾಗುತ್ತೆ, ನನಗೆ ಲಾಸ್ ಆಗೋದಿಲ್ವಾ ಎಂದಳು ತಟ್ಟನೆ. ಮತ್ತೆ ಹೇಳ್ದಷ್ಟು ಮಾಡೆ ನೀನು. ನಮ್ಮ ವರ್ಕರ್ಸ್ಗೆ ಸ್ವೀಟ್ ಬಾಕ್ಸ್ ಕೊಡಬೇಕು ಅನ್ನೋ ಪ್ಲ್ಯಾನ್ ನಮ್ಮದು, ಅದು ನಮಗೆ ಬಿಟ್ಟಿದ್ದು. ನಮಗೆ ಲಾಭ ಆಗುತ್ತೋ ಬಿಡುತ್ತೋ ಅದನ್ನೆಲ್ಲ ನೀನು ಯಾಕೆ ಯೋಚನೆ ಮಾಡ್ತೀಯಾ? ಏನಾದರೂ ಒಂದು ಹೇಳಿದರೆ ಸಾಕು, ಅದಕ್ಕೆ ನೂರು ಪ್ರಶ್ನೆ ಕೇಳ್ತೀಯ. ತಲೆಯಲ್ಲಿ ಬ್ರೇನ್ ಇದೆಯೋ ಅಥವಾ ಎಲ್ಲಾದರೂ ಬಿದ್ದು ಹೋಗಿದೆಯೋ? ಅದೆಷ್ಟೇ ತಲೆ ತಿಂತೀಯ ನೀನು? ಅವಳ ಬಾಯಿ ಮುಚ್ಚಿಸಿ ಪಟಪಟನೆ ಎಂದ ತಾನೇ. ನನಗೆ ಹೇಳಿ ನೀನು ಅಷ್ಟೇ ಮಾತಾಡ್ತಿದ್ಯಾ? ನೀನೇನು ಕಡಿಮೆ ಮಾತಾಡೋದಿಲ್ವಲ್ಲ. ಅದೇನೋ ಅಂತಾರಲ್ಲ, ಇದ್ಲಿನೇ ಬಂದು ಮಸಿಗೆ ಬುದ್ಧಿ ಹೇಳಿತ್ತಂತೆ, ಹಾಗೆ ನೀನು ನನ್ನಷ್ಟೇ ಮಾತಾಡ್ತೀಯ ಎಂದಳು ಅವನನ್ನೇ ಅಣಕಿಸಿ. ಅವಳ ಮಾತಿಗೆ ಸೊಂಟದ ಮೇಲೆ ಕೈಯಿಟ್ಟು ಒಮ್ಮೆ ಉಸಿರು ಹೊರಹಾಕಿದವ, ದೊಡ್ಡ ಡ್ರಾಮಾ ಕ್ವೀನ್ ಕಣೆ ನೀನು. ನಿನ್ನ ಹತ್ರ ಎಷ್ಟು ಸೊಕ್ಕಿದೆಯೋ ಅಷ್ಟೇ ಡೈಲಾಗ್ಸ್ ಕೂಡ ಇವೆ. ಅದನ್ನು ಹೀಗೆ ಟೈಮ್ ಬಂದಾಗ ಒಂದೊಂದೇ ಹೇಳ್ತಿರ್ತೀಯ ನೀನು ಎಂದನವ ಅವಳನ್ನೇ ಕಿರುಗಣ್ಣಿನಲ್ಲಿ ನೋಡುತ್ತಾ. ಅವನ ಮಾತಿಗೆ ಮೂಗು ತಿರುವಿದಳು ಹುಡುಗಿ.
ಈಗೇನು ಮುಗೀತಲ್ಲ ನಿನ್ನ ಲಾಭ ನಷ್ಟದ ಲೆಕ್ಕ, ತಗೋ ಈ ಚೆಕ್. ನಾನು ನನ್ನ ಫಾರಿನ್ ಕ್ಲೈಂಟ್ಸ್ ಜೊತೆನೂ ಇಷ್ಟೊತ್ತು ಮೀಟಿಂಗ್ ಮಾಡೋದಿಲ್ಲ ಎಂದವ ಚೆಕ್ ಹಿಡಿದ ಅವಳ ಮುಂದೆ. ಅದನ್ನು ತೆಗೆದುಕೊಂಡ ಪೂರ್ಣ thanks ಎಂದಳು. ಹೀಗೆ ಸಾರಿನೂ ಕೇಳಬಹುದಲ್ಲ ಎಂದ ಅವಳಿಗೆ ಸಾರಿ ಕೇಳುವುದನ್ನು ಬಿಡುವುದಿಲ್ಲ. ನೀನೇ ಕೇಳಬಹುದಲ್ಲ ಎಂದಳು ಅವನಂತೆಯೇ. ನೋಡ್ಕೋತೀನಿ ನಿನ್ನನ್ನು ಗೊಣಗಿದವ ಕಂಟಿ ಕರೆದ ಅಲ್ಲಿಯೇ ನಿಂತಿದ್ದವನನ್ನು. ಅವ ಮುಂದೆ ಬಂದು ಅಣ್ಣ ಎಂದ. ಈಗ ನಾವು ಮಾತಾಡಿರೋ ಡೀಲ್ ಬಗ್ಗೆ ಒಂದು ಬಾಂಡ್ ಪೇಪರ್ ಮಾಡಿಸು, ಅದಕ್ಕೆ ಈ ಶುಗರ್ಲೆಸ್ ಸಿಗ್ನೇಚರ್ ಮಾಡಿಸು ಎಂದ ಪೂರ್ಣಳನ್ನೇ ನೋಡುತ್ತಾ. ನಾನು ಮಾತಿಗೆ ತಪ್ಪೋದಿಲ್ಲ, ಅಷ್ಟು ನಂಬಿಕೆ ಇಲ್ವಾ ನನ್ನ ಮೇಲೆ ಎಂದಳು ಅವನ ನಿರ್ಧಾರ ಕೇಳಿ. ಈಗ ಫೈವ್ ಪರ್ಸೆಂಟ್ ಕೊಡ್ತೀನಿ ಅಂತ ಹೇಳಿ ನಾಳೆ ಬಂದು ಕೊಡೋದಿಲ್ಲ ಅಂತ ಅನ್ಬಾರ್ದಲ್ವಾ ನೀನು. ಅವಳು ತನಗೆಂದ ಮಾತನ್ನು ಈಗ ಅವ ಅವಳಿಗೆ ಹೇಳಿದ. ಅವನ ಆ ಕೆಣಕುವ ನೋಟ ಅವಳನ್ನು ಕಾಡುವಂತಿತ್ತು ಈಗ. ಅದೆಷ್ಟು ಮೆರಿತೀಯೋ ಮೆರಿ, ನಿನ್ನ ಮೆರವಣಿಗೆ ಆದರೂ ಮುಗೀಲಿ ಎಂದಳು ಮುನಿಸಲ್ಲಿ. ನನ್ನ ಮೆರವಣಿಗೆ ಮುಗಿಯೋದಿಲ್ವೇ, ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾ ನಾನು, ಮೆರಿತಾನೇ ಇರ್ತೀನಿ ಎಂದವನ ಮೊಗದಲ್ಲಿ ಅದೇ ನಾನು ಎಂಬ ಅಹಂ. ನಿನ್ನ ಹತ್ರನೂ ಈ ಡೈಲಾಗ್ಗೆಲ್ಲ ಕಡಿಮೆ ಏನೂ ಇಲ್ಲ ಎಂದಳು. ನಾವು ವರ್ಕರ್ಸ್ಗೆ ಸ್ಯಾಲ್ರಿ ಕೊಡೋದು ಪ್ರತಿ ತಿಂಗಳು ಎರಡನೇ ತಾರೀಕು, ಇವತ್ತು ಇಪ್ಪತ್ತೇಳು. ಸೊ ನಾವು ಕೊಟ್ಟಿರೋ ಆರ್ಡರ್ ಕಂಪ್ಲೀಟ್ ಮಾಡೋದಕ್ಕೆ ನಿನಗಿರೋ time just five days. And ನಿನ್ನ ಸ್ವೀಟ್ ಬಾಕ್ಸ್ ಹೇಗಿರುತ್ತೆ ಅಂತ ಒಂದು ಸ್ಯಾಂಪಲ್ ತಂದು ತೋರಿಸ್ಬೇಕು ನೀನು. ಆಮೇಲೆ ಉಳಿದಿರೋ ಬಾಕ್ಸ್ಗೆ ಆರ್ಡರ್ ಸಿಗೋದು ನಿನಗೆ ಎಂದವ ವ್ಯವಹಾರದಲ್ಲಿ ಅಷ್ಟೇ ಚಾಣಾಕ್ಷ. ನಾನು ಮಾಡೋ ಲಡ್ಡು ಟೇಸ್ಟ್ ಆಲ್ರೆಡಿ ನಿನಗೆ ಗೊತ್ತಿದೆಯಲ್ಲ ಎಂದಳು. ಶುಗರ್ಲೆಸ್ ಲಡ್ಡು ಬೇಕಿಲ್ಲ ನನಗೆ, ಅದಕ್ಕೆ ಸ್ಯಾಂಪಲ್ ತಂದು ತೋರಿಸು ಕೆಣಕಿದ ಅವಳನ್ನು ನೋಡುತ್ತಾ ಜೇಬಿನಲ್ಲಿ ಕೈ ಇಟ್ಟು ನಿಂತು. ಹ್ಞೂ, ಲಡ್ಡು ಅಂದರೆ ತುಂಬ ಇಷ್ಟ ಅಲ್ವಾ ನಿನಗೆ ಲಡ್ಡು ಭಾರ್ಗವ್ ಶರ್ಮಾ ಎಂದಳು ಪೂರ್ಣ ನಗುತ್ತಾ ಅವನನ್ನು ಕಾಡಲು. ಅವಳ ಮಾತಿಗೆ ಕಂಟಿ ಕೂಡ ನಕ್ಕ ಬಾಯಿಗೆ ಕೈ ಇಟ್ಟು. ಭಾರ್ಗವ್ ಅವರಿಬ್ಬರನ್ನು ಕೋಪದಿಂದ ದಿಟ್ಟಿಸಿದ. ಸಾರಿ ಅಣ್ಣ ಎಂದ ಕಂಟಿ ನಗುತ್ತಲೇ ಅವನ ನೋಟಕ್ಕೆ ಹೆದರಿ. ಪೂರ್ಣ ನಗುತ್ತಲೇ ಇದ್ದಳು. ಏಯ್ ಶುಗರ್ಲೆಸ್, ಏನೇ ಅದು ನೀನು ಕರೆಯೋದು, ಇನ್ನೊಂದು ಸಾರಿ ಹಾಗೇನಾದರೂ ಅಂದರೆ ನೋಡು ಮತ್ತೆ ಕೈ ಬೆರಳು ತೋರಿಸಿ ಎಚ್ಚರಿಸಿದ. ಅವನ ಕೋಪ ನೋಡಿ ನಗುತ್ತಿದ್ದವಳು ಓಕೆ ಕರೆಯೋದಿಲ್ಲ ಎಂದಳು ಇನ್ನೂ ನಗುತ್ತಲೇ. ನಿನ್ನನ್ನ ಎಂದು ಅವಳ ಕುತ್ತಿಗೆಯವರೆಗೂ ಕೈ ತಂದ ಭಾರ್ಗವ್ ಸಿಡುಕುತ್ತ. ಪೂರ್ಣ ಅವನನ್ನೇ ನೋಡಿದಳು ನಗು ನಿಲ್ಲಿಸಿ. ಅವಳ ಕುತ್ತಿಗೆಗೆ ಕೈ ಹಾಕಲಾಗದೆ ಕೈ ಇಳಿಸಿದವ ನಡೆದ ಹೊರಗೆ. ಅವಳು ತನ್ನನ್ನು ಹಾಗೆ ಕರೆದಿದ್ದು ಉರಿದು ಹೋಗಿತ್ತವನಿಗೆ. ಅವ ಹೋದತ್ತ ತಿರುಗಿ ಬಾಗಿಲಲ್ಲಿ ಬಂದು ನಿಂತಳು ಪೂರ್ಣ. ಕಂಟಿ ಕಾರ್ ಹತ್ತಿ ಕುಳಿತ ಅವನ ಪಕ್ಕದಲ್ಲಿ. ಲಡ್ಡು ಭಾರ್ಗವ್ ಎಂದು ಕೂಗಿದಳು ಬೇಕೆಂದೇ ಅವ ಕಾರಿನ ಬಾಗಿಲು ಹಿಡಿದಾಗ. ಅವಳು ಕೂಗಿದಾಗ ಮತ್ತೆ ಅವಳತ್ತ ನೋಡಿ ಉರಿನೋಟ ಬೀರಿದವನನ್ನು ಕಂಡ ಪೂರ್ಣ ಅಲ್ಲ, ನಾಳೆ ಲಡ್ಡು ಸ್ಯಾಂಪಲ್ ಕೊಡ್ತೀನಿ ಅಂತ ಹೇಳೋಕೆ ಬಂದೆ ಎಂದಳು ಮತ್ತೆ ತುಟಿಯಂಚಲ್ಲಿ ನಗುತ್ತಾ. ಮುಖ ಕೆಂಪಾಗಿಸಿಕೊಂಡೇ ಕಾರ್ ಹತ್ತಿದವ ಕ್ರೇಜಿ ಗರ್ಲ್ ಎಂದುಸಿರಿ ನಡೆದುಬಿಟ್ಟ ಅಲ್ಲಿಂದ. ಅಹಂಕಾರಿ ಭಾರ್ಗವ್ ಅಲ್ಲ ನೀನು, ಲಡ್ಡು ಭಾರ್ಗವ್ ತನ್ನಲ್ಲೇ ಎಂದುಕೊಂಡು ನಕ್ಕವಳು ಕೈಯಲ್ಲಿದ್ದ ಚೆಕ್ ನೋಡಿ ಜಗ್ಗು ಫೋನ್ಗೆ ದಾರಿ ಆಯ್ತು ಎಂದು ಅದನ್ನು ಖುಷಿಯಿಂದ ಎದೆಗೊತ್ತಿಕೊಂಡಳು.
ಮಾರನೇ ದಿನ ಬೆಳಗ್ಗೆ ಆಯುಷ್ ಒಬ್ಬನೇ ಹೊರಟಿದ್ದ ಆಫೀಸ್ಗೆ. ಶರಾವತಿಯವರು ವಿಶ್ವನ ಜೊತೆ ಬೇರೆಯ ಕೆಲಸದ ಕಡೆ ಗಮನ ಕೊಟ್ಟಿದ್ದರು. ಹಾಗಾಗಿ ಅವ ಒಬ್ಬನೇ ಹೊರಟಿದ್ದ. ಆಫೀಸ್ ಇನ್ನೇನು ಮುಂದಿನ ರಸ್ತೆಯಲ್ಲಿತ್ತು. ಅದೇ ಸಮಯಕ್ಕೆ ಅವನ ಕಾರಿಗೆ ಅಡ್ಡ ಬಂದ ಹೆಣ್ಣು ಹೆಲ್ಪ್, ಹೆಲ್ಪ್ ಮೀ ಎಂದು ಚೀರಿದಳು. ತಕ್ಷಣ ಬ್ರೇಕ್ ಒತ್ತಿದ ಆಯುಷ್. ಆಕೆ ಅವನ ಕಾರಿನ ಮುಂದೆ ಬಂದು ನಿಂತಳು. ಅವಳಿಂದ ಸ್ವಲ್ಪ ದೂರದಲ್ಲಿ ಒಬ್ಬ ಬಂದು ನಿಂತ ಇವರತ್ತ ನೋಡುತ್ತ. ಕಾರಿನಿಂದ ಇತ್ತ ಬಂದು ಆಯುಷ್ ಕುಳಿತಿದ್ದ ಕಿಟಕಿಯ ಬಳಿ ಬಾಗಿದವಳು ಸರ್, ಪ್ಲೀಸ್ ಹೆಲ್ಪ್ ಮಾಡಿ, ಅವನು ನನ್ನನ್ನು ಫಾಲೋ ಮಾಡ್ಕೊಂಡು ಬಂದಿದ್ದಾನೆ ಎಂದಳು ಭಯದಿಂದ. ಅವಳ ಕೂದಲೆಲ್ಲ ಕೆದರಿತ್ತು, ಮುಖವೆಲ್ಲ ಬೆವರಿತ್ತು, ಕೈಗಳೆಲ್ಲ ನಡುಗುತ್ತಿದ್ದವು. ಅವಳ ಮೊಗ ನೋಡಿದವನಿಗೆ ಅವಳನ್ನು ಎಲ್ಲೋ ನೋಡಿರುವೆನೆಂಬ ಅನುಮಾನ. ಆ ಅನುಮಾನ ಬಗೆಹರಿಸುವುದನ್ನು ಬಿಟ್ಟು ಕಾರಿನಿಂದ ಕೆಳಗಿಳಿದ ಆಯುಷ್ ಅವಳನ್ನು ಹಿಂಬಾಲಿಸಿ ಬಂದವನತ್ತ ನಡೆದ. ಯಾರೋ? ಯಾರು ನೀನು? ಯಾಕವಳನ್ನ ಫಾಲೋ ಮಾಡ್ತಿದೀಯಾ ಎಂದು ಅವನ ಕಾಲರ್ ಹಿಡಿದವನೇ ತಕ್ಷಣ ಅವನ ಕೆನ್ನೆಗೊಂದು ಬಾರಿಸಿದ. ಇಲ್ಲ ಇಲ್ಲ ನಾನು ಫಾಲೋ ಮಾಡಿಲ್ಲ ಎಂದವನೇ ಅವನಿಂದ ಬಿಡಿಸಿಕೊಂಡು ಓಡಿಬಿಟ್ಟ ತಕ್ಷಣ. ಇನ್ನೊಂದ್ಸಾರಿ ಸಿಕ್ಕರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಚೀರಿದ ಆಯುಷ್ ಅವ ಮರೆಯಾದ ಕಣ್ಣಿನಿಂದ. ತಿರುಗಿ ಕಾರಿನತ್ತ ನಡೆದು ಬಂದವ ಕಾರಿಗೆ ಆನಿಕೊಂಡು ತನ್ನ ದಣಿವು ಆರಿಸಿಕೊಳ್ಳುತ್ತಿದ್ದವಳನ್ನು ಕಂಡ. ಕುತ್ಕೊಳ್ಳಿ ಬನ್ನಿ ಎಂದು ಅವಳ ಕೈ ಹಿಡಿದು ತನ್ನ ಪಕ್ಕದ ಸೀಟಿನತ್ತ ಕರೆತಂದು ಕಾರಿನ ಬಾಗಿಲು ತೆಗೆದು ಅವಳನ್ನು ಕೂರಿಸಿದ. ತಾನೂ ಬಂದು ಡ್ರೈವರ್ ಸೀಟಿನಲ್ಲಿ ಕುಳಿತು ನೀರಿನ ಬಾಟಲ್ ಹಿಡಿದು ಅವಳತ್ತ ಚಾಚಿದ. ಅವನಿಂದ ನೀರಿನ ಬಾಟಲ್ ಹಿಡಿದು ಅರ್ಧ ಖಾಲಿ ಮಾಡಿದವಳು ಸುಧಾರಿಸಿಕೊಂಡಳು. Are you okay? ಕೇಳಿದ ಅವಳನ್ನೇ ನೋಡುತ್ತ. ಹಾಂ ಎಂಬಂತೆ ತಲೆ ಆಡಿಸಿದಳಷ್ಟೆ. ನಾನು ನಿಮ್ಮನ್ನು ಎಲ್ಲೋ ನೋಡಿದ್ದೀನಿ, ಆದರೆ ಎಲ್ಲಿ ಅಂತ ಗೊತ್ತಾಗ್ತಿಲ್ಲ. ನಿಮಗೆ ನಾನು ಗೊತ್ತಾ? ಕೇಳಿದ ತಿಳಿದುಕೊಳ್ಳಲು. ನಾನು ನಿಮ್ಮ ಕಂಪ್ನಿಗೆ ಕೆಲಸ ಕೇಳ್ಕೊಂಡು ಬಂದಿದ್ದೆ ಸರ್. ಅಮೃತ ಅಂತ ನನ್ನ ಹೆಸರು ಎಂದಳು ಅವನಿಗೆ ಜ್ಞಾಪಿಸಿ. ಓ ಎಸ್ ಎಂದವ ಜ್ಞಾಪಿಸಿಕೊಂಡ ಅವಳನ್ನು. ನಿಮಗೇನಾದರೂ ಪೆಟ್ಟಾಗಿದೆಯಾ? ಕೇಳಿದ ಕಾಳಜಿಯಿಂದ. ಅವನ ಗುಣವದು, ಯಾರೇ ಕಷ್ಟದಲ್ಲಿದ್ದರೂ ಸಹಾಯ ಮಾಡುವುದು. ಅವನ ಮಾತು ಕೇಳಿ ಉರಿಯುತ್ತಿದ್ದ ತನ್ನ ಬಲಗೈಯ ಮೊಣಕೈ ನೋಡಿಕೊಂಡಳು. ಸಣ್ಣದಾಗಿ ತೆರಚಿತ್ತು. ಅದನ್ನು ನೋಡಿ ಗಾಯ ಆಗಿದೆ ಎಂದ ಆಯುಷ್ ಕಾರಿನಲ್ಲಿದ್ದ ಫಸ್ಟ್ ಏಡ್ ಬಾಕ್ಸ್ ತೆಗೆದು ಅವಳ ಗಾಯಕ್ಕೆ ಮುಲಾಮು ಹಚ್ಚಿದ. ಅದರ ಉರಿಗೆ ಮುಖ ಕಿವುಚಿದಳು ಹುಡುಗಿ ಅಮ್ಮಾ ಎಂದು. ಸಾರಿ, ಸ್ವಲ್ಪ ಉರಿಯುತ್ತೆ ಎಂದವ ಗಾಯಕ್ಕೆ ತುಟಿಗಳಿಂದ ಊದಿದ. ಅವನನ್ನೇ ನೋಡಿದಳು ಅಮೃತ. ಅದೇ ಸಮಯಕ್ಕೆ ಆಯುಷ್ ಅವಳ ಮುಖ ನೋಡಿದಾಗ ಇಬ್ಬರ ನೋಟವೂ ಕ್ಷಣ ಬೆರೆತಿತ್ತು. Thanks ಎಂದಳು ತಾನೇ ಮೊದಲು ಎಚ್ಚೆತ್ತು. It's okay. ಎಲ್ಲಿಗೆ ಡ್ರಾಪ್ ಮಾಡಬೇಕು ಹೇಳಿ ಎಂದ ಸರಿಯಾಗಿ ಕುಳಿತು. ಪರವಾಗಿಲ್ಲ, ನಾನು ಹೋಗ್ತೀನಿ ಎಂದಳು ಕಾಲುಗಳ ಮೇಲಿದ್ದ ತನ್ನ ಬ್ಯಾಗ್ ಹಿಡಿದು. It's okay ಹೇಳಿ, ನಾನೇ ಡ್ರಾಪ್ ಮಾಡ್ತೀನಿ ಎಂದ. ಅವಳು ಅವನ ಆಫೀಸ್ ಬಳಿಯೇ ಇದ್ದ ಅಡ್ರೆಸ್ ಹೇಳಿದಳು. ಓಕೆ ಎಂದವ ಸ್ಟೇರಿಂಗ್ ತಿರುಗಿಸಿದ. ನಿಮಗೆ ಕೆಲಸ ಸಿಕ್ತಾ? ಕೇಳಿದ ಅವಳ ಜೊತೆ ಮಾತಿಗಿಳಿದು. ಇಲ್ಲ, ಇನ್ನೂ ಹುಡುಕ್ತಿದ್ದೀನಿ. ಇಂಟರ್ವ್ಯೂ ಇತ್ತು, ಅಲ್ಲಿಗೆ ಹೋಗ್ತಿದ್ದೆ. ಅಷ್ಟರಲ್ಲಿ ಆ ಮನುಷ್ಯ ನನ್ನನ್ನು ಫಾಲೋ ಮಾಡ್ಕೊಂಡು ಬಂದು ಹಿಡಿಯೋಕೆ ನೋಡ್ದ. ನಾನು ಓಡಿದೆ, ಮಧ್ಯದಲ್ಲಿ ಬಿದ್ದುಬಿಟ್ಟೆ. ಆಗ ಈ ಗಾಯ ಆಗಿದ್ದು ಎಂದಳು ತನ್ನ ಗಾಯ ನೋಡುತ್ತಾ.
ಹೌದಾ, ನಾನು ನಮ್ಮ ಕಂಪನಿಯಲ್ಲಿ ಮತ್ತೊಮ್ಮೆ ವಿಚಾರಿಸ್ತೀನಿ. ಯಾವುದಾದ್ರೂ ವೇಕೆನ್ಸಿ ಇದ್ದರೆ ನಿಮಗೆ ಕಾಲ್ ಮಾಡೋದಕ್ಕೆ ಹೇಳ್ತೀನಿ ಎಂದ ಅವಳತ್ತ ಒಮ್ಮೆ ನೋಡಿ ದಾರಿ ನೋಡುತ್ತಾ. ಓಕೆ ಎಂದಳು. ಅವ ಮತ್ತೆ ಮಾತನಾಡಲಿಲ್ಲ. If you don't mind, ನಾನು ಮಿರರ್ ನೋಡ್ಕೋಬೋದಾ? ಕೇಳಿದಳು ಮುಜುಗರದಿಂದ. ಹಾಂ, ಅದಕ್ಕೆ ಪರ್ಮಿಷನ್ ಯಾಕೆ ಎಂದವ ಮಿರರ್ ಅವಳತ್ತ ತಿರುಗಿಸಿದ. ಅದರಲ್ಲಿ ತನ್ನ ಮುಖ ನೋಡುತ್ತಾ ತನ್ನ ಕೂದಲು ಸರಿಮಾಡಿಕೊಂಡು ಮುಖದ ಬೆವರೊರೆಸಿಕೊಂಡಳು ಅಮೃತ. ಅವಳು ಹೇಳಿದ ಜಾಗಕ್ಕೆ ಕಾರ್ ನಿಲ್ಲಿಸಿದ ಆಯುಷ್ ಅವಳನ್ನೇ ನೋಡಿದ. ಬೆಳ್ಳನೆಯ ಮೊಗದ ಕೆನ್ನೆಯ ಮೇಲೆ ಒಂದೆರಡು ಮೊಡವೆಗಳಿದ್ದವು. ಅವಳ ಕಣ್ಣುಗಳು ಭಯ ಕಳೆದುಕೊಂಡು ಮತ್ತೆ ಹೊಸ ಉತ್ಸಾಹದಿಂದ ಮಿನುಗುತ್ತಿದ್ದವು. ತುಟಿಗಳಲ್ಲಿನ ರಂಗು ಅವಳ ಬೆಳ್ಳನೆಯ ಮೊಗಕ್ಕೆ ಏನೋ ಹೊಳಪು ಕೊಟ್ಟಂತಾಗಿತ್ತು. ಅವಳನ್ನು ಕಂಡವನ ಮನ ಎಷ್ಟು ಮುದ್ದಾಗಿದ್ದಾಳೆ ಇವಳು ಎಂದಿತು. Thanks ಎಂದಳು ಅಮೃತ ಕನ್ನಡಿ ನೋಡುವುದನ್ನು ಮುಗಿಸಿ. ಆಗ ಎಚ್ಚೆತ್ತವ ನೀವು ಹೇಳಿದ ಜಾಗ ಎಂದ. ಓಕೆ, ನಿಮ್ಮಿಂದ ತುಂಬ ಹೆಲ್ಪ್ ಆಯಿತು, ತುಂಬ thank you sir ಎಂದಳು ಮತ್ತೆ. ಅದೆಷ್ಟು thanks ಇಟ್ಕೊಂಡಿದ್ದೀರಾ ನಿಮ್ಮ ಹತ್ರ, ಪದೇ ಪದೇ ಹೇಳ್ತಾನೇ ಇದ್ದೀರಾ ಎಂದವ ನಕ್ಕ ತುಟಿಯಂಚಲ್ಲಿ. ಅವಳೂ ನಕ್ಕಳು. ಕಾರಿನಿಂದ ಇಳಿದು ಮತ್ತೆ ಕಿಟಕಿಯಲ್ಲಿ ಅವನನ್ನೇ ನೋಡುತ್ತಾ ಬಾಗಿದವಳು ಮತ್ತೆ ಸಿಗೋಣ ಸರ್ ಎಂದಳು. ಓಕೆ ಬಾಯ್ ಎಂದ ಆಯುಷ್ ಕಾರ್ ಸ್ಟಾರ್ಟ್ ಮಾಡಿದ. ಅವಳೂ ಬಾಯ್ ಸರ್ ಎಂದಳು. ಕಾರ್ ಮುಂದೆ ಹೋಯಿತು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.